MM Kalburgi sir ಅವರ ಕುರಿತು ಮಾತನಾಡಬೇಕು ಅಂತಂದರೆ ನನಗೆ ತುಂಬ ಸಂಭ್ರಮದ, ಸಂತೋಷದ ವಿಷಯವಾದಷ್ಟೇ ಮಟ್ಟಿಗೆ ತುಂಬ ನೋವಿನ ಸಂಗತಿ ಕೂಡ. ನಮ್ಮಲ್ಲಿ ಒಂದು ಪದ ಇದೆ, ನಾಡೋಜ ಅನ್ನೋದು, ನಾಡಿನ ಗುರು. ಪಂಪನನ್ನು ಕುರಿತು ನಾಡೋಜ ಎನ್ನುವ ಶಬ್ದವನ್ನು ಬಳಸ್ತೇವೆ. ಇತ್ತೀಚೆಗೆ ನಾಡೋಜ ಅನ್ನೋದು ಒಂದು ಪ್ರಶಸ್ತಿಯೂ ಕೂಡ ಆಗಿದೆ, ಬಿರುದು ರೀತಿಯೊಳಗೆ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ಕಾಲಮಾನದೊಳಗೆ ನಿಜವಾದ ನಾಡೋಜನಾಗಿ ನನಗೆ ಕಂಡಿರ್ತಕ್ಕಂಥದ್ದು ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು. ಶ್ರೇಷ್ಠ ಅಧ್ಯಾಪಕರು, ಶ್ರೇಷ್ಠ ಸಂಶೋಧಕರು, ಕಲಬುರ್ಗಿ ಮಾಸ್ಟ್ರು. ಕಲಬುರ್ಗಿಯವರನ್ನು ಕುರಿತು ಮಾತನಾಡಬೇಕಾದಾಗ ನನಗೆ ಒಂದು ವಚನಕಾರರ ವಾಕ್ಯ ನೆನಪಾಗುತ್ತೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ನಿಜವಾದ ಅರ್ಥದೊಳಗೆ ಅಜ್ಞಾನದ ಕೇಡನ್ನು ನಿವಾರಿಸಿದಂಥ ದೊಡ್ಡ ಚೇತನ, ಜ್ಞಾನ ಬಲದ ಪ್ರತಿರೂಪದಂತಿದ್ದಂಥ ನಮ್ಮ ಕಲಬುರ್ಗಿ ಸರ್ ಅವರು. ಎಷ್ಟು ಜನ ವಿದ್ಯಾರ್ಥಿಗಳು ಅವರ ಕೈ ಕೆಳಗೆ ಸಂಶೋಧನೆಯನ್ನು ಮಾಡಿದರು, ಎಷ್ಟು ಜನ ವಿದ್ಯಾರ್ಥಿಗಳು ಅವರ ಕೈ ಕೆಳಗೆ ಶಿಷ್ಯ ವೃತ್ತಿಯನ್ನು ಅನುಭವಿಸಿದರು, ಅರಿವನ್ನು ಪಡೆದುಕೊಂಡರು. ಅಷ್ಟೇ ಅಲ್ಲ, ಅವರ ಕೃತಿಗಳ ಮುಖೇಣವಾಗಿ ಈ ಜ್ಞಾನಸಾಗರವನ್ನು ಹಬ್ಬಿಸಿದ್ದು, ಆ ಬೆಳಕನ್ನು ಹಬ್ಬಿಸಿದ್ದು ಕಲಬುರ್ಗಿಯವರ ಬಹಳ ದೊಡ್ಡ ಸಾಧನೆ ಅಂತ ನನಗನ್ನಿಸ್ತಕ್ಕಂಥದ್ದು. ನನಗೆ ನೆನಪಾಗೋದು ಅಂತಂದರೆ, ವಚನ ಸಾಹಿತ್ಯವನ್ನು ಕುರಿತು ಮಾತನಾಡಬೇಕಾದಾಗಲೆಲ್ಲ ವಚನ ಸಾಹಿತ್ಯದ ಪಿತಾಮಹ ಅಂತಂತಂದು ಫಾಗು ಹಳಕಟ್ಟಿಯವರನ್ನು ಕರಿತೇವೆ. ಹಳಕಟ್ಟಿಯವರು ಅಜ್ಞಾತದಲ್ಲಿ ಇದ್ದಂಥ ವಚನ ಸಂಪತ್ತನ್ನು, ವಚನ ಭಂಡಾರವನ್ನು ಜ್ಞಾತಕ್ಕೆ, ಅರ್ಥಾತ್ ಬಯಲಿಗೆ ತಂದವರು, ಬೆಳಕಿಗೆ ತಂದವರು ಹಳಕಟ್ಟಿಯವರು. ಎಷ್ಟು ಸುತ್ತಿದ್ರು, ಎಷ್ಟು ಶ್ರಮಪಟ್ಟರು, ಇಡೀ ತಮ್ಮ ಜೀವಿತವನ್ನೇನೇನೆ ವಚನಗಳ ಸಂಪಾದನೆಗಾಗಿ ಮುಡುಪಿಟ್ಟಂಥ ದೊಡ್ಡ ಚೇತನ ಫಾಗು ಹಳಕಟ್ಟಿಯವರು. ಅವ್ರ ನಂತರದೊಳಗೆ ನನಗೆ ನೆನಪಾಗೋದು ಡಾಕ್ಟರ್ ಎಂ ಎಂ ಕಲಬುರ್ಗಿಯವರು. ಯಾಕೆ ಅಂತಂದರೆ, ಚಳುವಳಿಯ ಉಪ ಉತ್ಪನ್ನಗಳ ರೂಪದೊಳಗಿರುವಂಥ ಸಾಹಿತ್ಯ vachana sahitya. ಆ ವಚನ ಸಾಹಿತ್ಯಕ್ಕೆ ನಿಜವಾದ ಓದಿನ ಒಂದು ದಾರಿಯನ್ನು ಕಾಣಿಸಿದ ಒಬ್ಬ ದೊಡ್ಡ ಸಂಶೋಧಕ, ಒಬ್ಬ ದೊಡ್ಡ ವಿದ್ವಾಂಸ ನಮ್ಮ ಕಲಬುರ್ಗಿ ಸರ್ ಅವರು. ಯಾಕೆ ಅಂತಂತಂದರೆ, ಬೇರೆಯವರೆಲ್ಲ ವಚನಗಳನ್ನು ಭಜನೆಯ ಪದಗಳಾಗಿ, ಜೊತೆಗೆ ಕೇವಲ ಸಾಹಿತ್ಯಿಕ ಓದಿನ ರೂಪಕ, ಅಲಂಕಾರ, ಉಪಮೆ, ಗುಣ ಇತ್ಯಾದಿಯಾಗಿರ್ತಕ್ಕಂಥ ಛಂದೋಲಂಕಾರಗಳ ನೆಲೆಯೊಳಗೆ ಸಾಹಿತ್ಯದ ಶ್ರೇಷ್ಠತೆಯನ್ನು ಕುರಿತು ಮಾತನಾಡ್ತಾ ಇದ್ದಾಗ, ಕಲಬುರ್ಗಿ ಸರ್ ಅವರು ಒಂದು ಚಳುವಳಿಯ ಉಪಉತ್ಪನ್ನಗಳಾಗಿ ಅವುಗಳ ಪ್ರಾಮುಖ್ಯತೆಯನ್ನು ಕಾಣಿಸಿದಂಥವರು. ಒಬ್ಬ ನಿಜವಾದ ಸಂಶೋಧಕ ದೃಷ್ಟಿಯನ್ನು ಇಟ್ಟುಕೊಂಡ ಒಳನೋಟದ ಸತ್ಯ ಶೋಧನೆಯ ಮಾರ್ಗ ಅದು ಅಂತ ಇವತ್ತು ಕೂಡ ನನಗೆ ಅದು ಅನ್ನಿಸ್ತಾ ಇರ್ತಕ್ಕಂಥದ್ದು. ಅದರ ಬಗ್ಗೆ ನನಗೆ ದೊಡ್ಡ ಗೌರವ ಇರ್ತಕ್ಕಂಥದ್ದು ಅನ್ನೋದು. ಆ ದೃಷ್ಟಿಯಿಂದಲೇನೆ ಕಲಬುರ್ಗಿ ಸರ್ ಅವರು ಅರಿವಿನ ಗುರು. ಒಂದು ರೀತಿಯಲ್ಲಿ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡೆಯ ಅನ್ನುವ ಶರಣರ ವಚನಕ್ಕೆ ಒಂದು ರೀತಿಯಲ್ಲಿ ಪ್ರತಿಸಾಕ್ಷಿಯಾಗಿ ನಿಂತಿರ್ತಕ್ಕಂಥ ದೊಡ್ಡ ಗುರು. ಇದು ನಮ್ಮ ಕಲಬುರ್ಗಿ ಸರ್ ಅವರ ಬಹಳ ದೊಡ್ಡ ಸಾಧನೆ ಅನ್ನಿಸ್ತಕ್ಕಂಥದ್ದು. ಜೊತೆಗೆ ಅವರು ಶಾಸನಗಳನ್ನು ಕುರಿತು ಅಧ್ಯಯನ ಮಾಡಿದರು, ಹಳೆಗನ್ನಡ ಕಾವ್ಯಗಳನ್ನು ಕುರಿತು ಅಧ್ಯಯನ ಮಾಡಿದರು, ಶರಣ ಚಳುವಳಿಯನ್ನು, ವಚನಗಳನ್ನು, ವಚನಕಾರರನ್ನು, ಅದರ ಜೊತೆಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಕೃತಿಗಳನ್ನು ಕುರಿತು ಅವರ ಅಧ್ಯಯನ ಇದೆಯಲ್ಲ, ಅದು ಬಹು ಜ್ಞಾನ ಶಿಸ್ತೀಯ ಅಧ್ಯಯನ. ಕೇವಲ ಪಠ್ಯವನ್ನು ನಿಮಿತ್ತವಾಗಿ ಇಟ್ಟುಕೊಂಡ ರೀತಿಯೊಳಗೆ ಅರ್ಥ, ಪ್ರತಿಪದಾರ್ಥ ಅಥವಾ ವ್ಯಾಖ್ಯಾನ, ಸಾರಾಂಶ ಈ ರೀತಿಯ ಬೋಧನೆಯಲ್ಲ, ಈ ರೀತಿಯ ಓದು ಅಲ್ಲ ಅವರದ್ದು. ಅದಕ್ಕಿಂತ ವಿಶೇಷವಾಗಿ ಒಂದು ಸಂಸ್ಕೃತಿ ಶೋಧನೆಯನ್ನು ಮಾಡುವ ರೀತಿಯೊಳಗೆ, ಚಾರಿತ್ರಿಕ ಪ್ರಜ್ಞೆಯ ಹಿನ್ನೆಲೆಯೊಳಗೆ ಒಂದು ವರ್ತಮಾನದ ಸಂದರ್ಭದೊಳಗಿನ ಬದುಕನ್ನು ಅರ್ಥೈಸುವ ದೃಷ್ಟಿಯನ್ನು ಇಟ್ಟುಕೊಂಡ ಒಂದು ಓದು ಅದಾಗಿತ್ತು. ಇದು ಎಲ್ರಿಗೂ ಬರೋದಲ್ಲ. ಒಬ್ಬ ನಿಜವಾದ ಅಧ್ಯಾಪಕ, ಬಹುಶ್ರುತತ್ವದ ಅಧ್ಯಾಪಕ ಇರ್ತಾನಲ್ಲ, ಆ ಅಧ್ಯಾಪಕನಿಗೆ ಬರ್ತಕ್ಕಂಥ ಗುಣ, ಅದಕ್ಕೆ ದೊಡ್ಡ ಮಾದರಿಯಾಗಿದ್ದಂಥವರು ನಮ್ಮ ಕಲಬುರ್ಗಿ ಸರ್ ಅವರು ಅನ್ನಿಸ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇನೆ ಕನ್ನಡದ ಜ್ಞಾನ ಸೂಕ್ಷ್ಮಗಳನ್ನು ಬೆಳೆಸಿದ ಮಹಾ ಬೆಳಗು ನಮ್ಮ ಕಲಬುರ್ಗಿ ಸರ್ ಅವರು. ಸಂಶೋಧನೆ ಕುರಿತು ಬಹಳಷ್ಟು ಜನ ಸಮಾಧಿ ಶೋಧನೆಯೊಳಗೆ, ಗದ್ದುಗೆ ಶೋಧನೆಗಳಲ್ಲಿ, ಬೋಕಿಗಳನ್ನು ಅಧ್ಯಯನ ಮಾಡೋದ್ರೊಳಗೆ, ಈ ಒಂದು ಶಿಲೆ ಸಿಕ್ತು ಅಂತಂದು ಅದರ ಕಾಲಮಾನವನ್ನು ಕುರಿತು ಅಧ್ಯಯನ ಮಾಡೋದ್ರೊಳಗೆ, ಈ ತರಹದ ಶೋಧನೆಗಳಲ್ಲಿ ಮುಳುಗಿ ಹೋಗಿದ್ರೆ, ಕಲಬುರ್ಗಿ ಸರ್ ಅವರು ಶೋಧನೆ ಮಾಡ್ತಾ ಇದ್ದದ್ದು ವರ್ತಮಾನಕ್ಕೆ ಅಗತ್ಯವಾಗಿ ಬೇಕಾಗಿರುವ ಸತ್ಯ ಶೋಧನೆಗೆ ತೊಡಗ್ತಾ ಇದ್ರು. ಯಾವ ತರಹ? ಚರಿತ್ರೆಯಲ್ಲಿ ಕಳೆದು ಹೋಗಿರುವ ಸತ್ಯಗಳನ್ನು, ಅಧ್ಯಾಹಾರ ಭಾವದೊಳಗೆ ಹೂತು ಹೋಗಿರ್ತಕ್ಕಂಥ ಸತ್ಯವನ್ನು ಅಗೆದು ತೆಗೆದಂತೆ ಅವರು ವರ್ತಮಾನದ ಬೆಳಕಿಗೆ ಒಡ್ತಾ ಇದ್ರು. ವರ್ತಮಾನದ ಬದುಕಿನೊಳಗೆ ಅರ್ಥೈಸುವ ಒಂದು ಒಳನೋಟಗಳನ್ನು ಕೊಡ್ತಾ ಇದ್ರು. ಮುಂದೆ ಭವಿಷ್ಯವನ್ನು ಕಟ್ಟುವುದಕ್ಕೆ ಬೇಕಾಗ್ತಕ್ಕಂಥ ದೂರದರ್ಶಿತ್ವದ ಒಂದು ನೋಟ ಪ್ರಜ್ಞೆ ಅವ್ರದ್ದಾಗಿದ್ದಿದ್ದು. ಆ ದೃಷ್ಟಿಯಿಂದಲೇನೆ ಕನ್ನಡ ಪ್ರಜ್ಞೆಯನ್ನು ವಿಸ್ತರಿಸಿದ ಕೆಲವೇ ಕೆಲವು ಚೇತನಗಳಲ್ಲಿ ಕಲಬುರ್ಗಿ ಸರ್ ಅವರನ್ನು ನಾನು ಬಹಳ ಗೌರವದಿಂದ ಸ್ಮರಿಸ್ತೇನೆ ಅಂತಕ್ಕಂಥದ್ದು. ಸಂಶೋಧಕರು ಅಂತಂದಾಗ ಜಡ ಸಂಶೋಧಕರು ಇರ್ತಾರೆ ನಮ್ಮಲ್ಲಿ, ಆದರೆ ಜಂಗಮಶೀಲ ಸಂಶೋಧಕ ಅಂತಂದು ಕಲಬುರ್ಗಿ ಸಾರವನ್ನು ನಾನು ತುಂಬ ಕೃತಜ್ಞತೆಯಿಂದ ನಾನು ನೆನಪಿಸ್ಕೊಳ್ತೇನೆ. ಯಾಕೆ ಜಂಗಮಶೀಲ ಸಂಶೋಧಕ ಅಂತ ಕರಿತೇನೆ ಅಂತಂದರೆ, ಹೂತು ಹೋಗಿರುವ ಸತ್ಯವನ್ನು ವರ್ತಮಾನದ ಬೆಳಕಿಗೊಡ್ಡಿದಂತೆ ವರ್ತಮಾನದ ಬದುಕನ್ನು ಅರ್ಥೈಸುವ ಒಂದು ಪ್ರಜ್ಞಾ ವಿಶೇಷ ಅದು ಅನ್ನಿಸ್ತಕ್ಕಂಥದ್ದು. ಈ ಸಂದರ್ಭದೊಳಗೆ ನನಗೆ allama prabhuಗಳು ನೆನಪಾಗ್ತಾರೆ. ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು, ಮುಂದಣ ಹೆಜ್ಜೆ ಎಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ಇದಕ್ಕೆ ಅನ್ವರ್ಥವಾದ ರೀತಿಯೊಳಗೆ ಬದುಕಿದ್ದಂಥ ಬಹುದೊಡ್ಡ ಸಂಶೋಧಕರು ಕಲಬುರ್ಗಿ ಸಾರು. ಹಿಂದಣ ಹೆಜ್ಜೆಯನ್ನು ನೋಡಿ ಕಂಡಲ್ಲದೆ, ಆ ನೋಡಿ ಕಾಣು ಅನ್ನೋದಿದೆಯಲ್ಲ, ನೋಡೋದು ಹೊರಗಣ್ಣಿನ ನೋಟ, ಕಾಣುವುದು ಒಳಗಣ್ಣಿನ ದರ್ಶನ, ಒಳಗಣ್ಣಿನ ಕಾಣಿಕೆ. ಸಂಶೋಧಕರಾದ ಕಲಬುರ್ಗಿ ಸರ್ ಅವರಲ್ಲಿ, ಅವರ ಬರಹದಲ್ಲಿ ಕಾಣಿಸ್ತಕ್ಕಂಥದ್ದು ಇಂಥ ಒಂದು ಒಳನೋಟ, ಒಳಗಣ್ಣಿನ ನೋಟ, ಒಳಸೂಕ್ಷ್ಮಗಳ ಅರಿವು. ಆ ಅರಿವೇ ಈ ಹೊತ್ತು ಕೂಡ ಗುರುವಾದ ರೀತಿಯೊಳಗೆ ಸಾಕಷ್ಟು ಜನರನ್ನು ಬೆಳೆಸ್ತಾ ಇರ್ತಕ್ಕಂಥದ್ದಾಗಿದೆ ಅನ್ನೋದು. ಈ ಹಿನ್ನೆಲೆಯೊಳಗೆ ಕನ್ನಡ ಸಂಶೋಧನಾ ಮೀಮಾಂಸೆಯನ್ನು ಬೆಳೆಸಿದಂಥ ಒಂದು ಕ್ರತುಶಕ್ತಿ ಕಲಬುರ್ಗಿ ಸರ್ ಅವರು, ಕನ್ನಡ ಪ್ರಜ್ಞೆಯನ್ನು ಬೆಳಗಿದ ಬಹುದೊಡ್ಡ ವಿದ್ವಾಂಸರು. ಇಂಥ ವಿದ್ವಾಂಸರಲ್ಲಿ ಇದ್ದ ಸಾಮಾಜಿಕ ಕಳಕಳಿ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಸಾಮಾಜಿಕ ಕಳಕಳಿ ಎಂಥದ್ದು ಅಂತಂದರೆ, ನಮ್ಮ ನಾಡಗೀತೆಯಲ್ಲಿ ಹೇಳ್ತಾರಲ್ಲ, ಸರ್ವಜನಾಂಗದ ಶಾಂತಿಯ ತೋಟ. ಈ ಸರ್ವಜನಾಂಗದ ಶಾಂತಿಯ ತೋಟ ಪ್ರಜ್ಞೆಯನ್ನು ಅಳವಡಿಸಿಕೊಂಡಿದ್ದಂಥ ಒಂದು ಕಳಕಳಿ ಅದು, ಸಾಮಾಜಿಕ ಕಳಕಳಿ. ಆ ದೃಷ್ಟಿಯಿಂದಲೇನೆ ಎಲ್ಲರನ್ನ ಒಳಗೊಳ್ಳುವ ಗುಣ ಇತ್ತು, ಎಲ್ಲರನ್ನ ಒಳಗೊಳ್ಳುವ ಗುಣ ಇತ್ತು. ವಿಶೇಷವಾಗಿ ಕಿರಿಯರನ್ನು ಬೆಳೆಸುವಂಥ ಒಂದು ದೃಷ್ಟಿ ಇತ್ತು ಅವರಿಗೆ. ಯಾಕೆಂದರೆ ವಿದ್ವಾಂಸರಾದವರು ಅಹಂಕಾರದಲ್ಲಿರ್ತಾರೆ. ಆದರೆ ನಾನು ಕಲಬುರ್ಗಿ ಸರ್ ಅವರನ್ನು ಕಂಡದ್ದು ಇತ್ತೀಚಿನ 15 ವರ್ಷಗಳ ವ್ಯಾಪ್ತಿಯೊಳಗೆ, ಅವರು ಬದುಕಿದ್ದಂಥ ಕೊನೆಯ 15 ವರ್ಷಗಳ ಒಂದು ಕಾಲಾವಧಿಯೊಳಗೆ ನನಗೆ ಹೆಚ್ಚು ಆಪ್ತರಾದವರು. ಆ ಸಂದರ್ಭದ ನನಗೆ ನೆನಪಾಗ್ತಾ ಇದೆ, ಪ್ರಜಾವಾಣಿಯೊಳಗೆ ನಾನು ಬರೆಯುತ್ತಿದ್ದಂಥ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ, ಶರಣ ಧರ್ಮಕ್ಕೆ ಸಂಬಂಧಪಟ್ಟಂಥ ಟಿಪ್ಪಣಿ ರೂಪದ ಲೇಖನಗಳನ್ನು ಕುರಿತು ಅವರು ಆಡುತ್ತಿದ್ದಂಥ ಮಾತುಗಳು, ಕೊಡುತ್ತಿದ್ದ ತಿಳುವಳಿಕೆ, ಬದಲಾವಣೆಗಾಗಿ ಅವರು ಹೇಳ್ತಿದ್ದಂಥ ಸಲಹೆ ಸೂಚನೆಗಳು, ಇವೆಲ್ಲವೂ ಕೂಡ ಮನಸ್ಸು ತುಂಬಿ ನಾನು ಇವತ್ತು ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂಥ ಸಂಗತಿಗಳು. ಒಂದು ಸಂದರ್ಭ ಪುಣ್ಯ ಸ್ತ್ರೀಯನ್ನು ಕುರಿತು ನಾನು ಬರೆದ ಲೇಖನವನ್ನು ಓದಿ, ನನಗೆ ಹೊಳೆದಿರಲಿಲ್ವಲ್ಲಯ್ಯ ಇದು, ಈ ತರಹದ ಒಂದು ಶೋಧನೆ ನಮ್ಮ ವರ್ತಮಾನ ಕಾಲದೊಳಗೆ ಕ್ಯೂಬಾದಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಇಟ್ಕೊಂಡಂತೆ 20ನೇ ಶತಮಾನದಲ್ಲಿ ನೀನು ಅದನ್ನು ನೆನಪಿಸ್ಕೊಳ್ತಾ 12ನೇ ಶತಮಾನದ ಶರಣರನ್ನು ಒಂದು ತಾಳೆ ಹಾಕಿದಂತೆ ವಿವರಿಸಿರೋದು ಬಹಳ ಸಂತೋಷ ಕೊಟ್ಟ ಸಂಗತಿ ಅಂತನ್ನುವ ಮಾತುಗಳನ್ನು ಆಡೋದ್ರ ಮುಖೇನವಾಗಿ ನನ್ನಂಥವನ ಒಂದು ತಿಳುವಳಿಕೆಯನ್ನು ಹೊಗಳಿದ್ರು, ಪ್ರೋತ್ಸಾಹಿಸಿದ್ರು, ಬೆಂಬಲಿಸಿದ್ರು. ನನ್ನಂಥವರು ಅವರಿಗೆ ಸಹಸ್ರ ಸಂಖ್ಯೆಯೊಳಗಿರ್ತಕ್ಕಂಥ ಶಿಷ್ಯಕೋಟಿ ಇದ್ದಾರೆ, ಬೆಳೆದಿದ್ದಾರೆ, ಅವರೆಲ್ಲರನ್ನೂ ಕೂಡ ಬೆಳೆಸಿದ್ದಾರೆ. ಆ ಕಾರಣದಿಂದಲೇನೆ ಅವರು ನಿಜವಾದ ಅರ್ಥದ ನಾಡೋಜ. ಆ ನಾಡೋಜ ನಮ್ಮ ನಡುವೆ ಕೇಡನ್ನು ನಿವಾರಿಸುವುದಕ್ಕಾಗಿ, ಅಜ್ಞಾನವನ್ನು ನಿವಾರಿಸುವುದಕ್ಕಾಗಿ ಒಂದು ರೀತಿಯಲ್ಲಿ ಜ್ಞಾನದ ಬೆಳಕನ್ನು ಹರಿಸಿದಂಥ ಚೇತನ. ಆದರೆ ಅಜ್ಞಾನದ ಕೇಡೇ ಅವರನ್ನು ಬಲಿ ತೆಗೆದುಕೊಳ್ತು ಅಂತನ್ನೋದು ಬಹಳ ದುರಂತದ ನೋವಿನ ಸಂಗತಿ. ಯಾಕೆ ಅಂತಂದರೆ ಗಾಂಧೀಜಿಯವರು ಯಾವ ಅಹಿಂಸೆಯನ್ನು ಪ್ರತಿಪಾದಿಸ್ತಾ ಹಿಂಸೆಗೆ ಬಲಿಯಾದರೋ, ಹಾಗೆ ಯಾವ ಜ್ಞಾನವನ್ನು ಪ್ರತಿಪಾದಿಸ್ತಾ ನಮ್ಮ ಕಲಬುರ್ಗಿ ಸರ್ ಅವರು ಬದುಕಿನುದ್ದಕ್ಕೂ ಸಾಧನೆ ಮಾಡಿಕೊಂಡು ಬಂದರು, ಸಾಮಾಜಿಕ ಹೊಣೆಗಾರಿಕೆಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡ್ರೋ, ಅಂಥ ಅಜ್ಞಾನವನ್ನು ಹೋಗಲಾಡಿಸುವುದಕ್ಕೆ, ಅಜ್ಞಾನದ ಕೇಡನ್ನು ನಿವಾರಿಸುವುದಕ್ಕೆ ತೊಡಗಿದ್ದ ಈ ಚೇತನಕ್ಕೆ ಅಜ್ಞಾನದ ಕೇಡೇ ಅವರನ್ನು ಅವರ ಬಲಿ ತೆಗೆದುಕೊಂಡದ್ದಿದೆಯಲ್ಲ, ಈ ದುರಂತ ವ್ಯಂಗ್ಯ ಬಹಳ ನೋವಿನಿಂದ ನಾವು ನೆನಪಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಅಜ್ಞಾನದ ಕೇಡು ಹರಿಯಬೇಕು. ಯಾಕೆ ಅಂತಂದರೆ ಜ್ಞಾನದ ಬೆಳಗಿನೊಳಗೆ ಬದುಕನ್ನು, ಕಲ್ಯಾಣವನ್ನು, ಮತ್ತೆ ಕಲ್ಯಾಣವನ್ನು ಕಟ್ಟುವುದಕ್ಕೆ ತೊಡಗಿದ್ದಂಥ ಚೇತನ MM Kalburgi sir. Sir, ನಿಮ್ಮನ್ನು ನೆನಪಿಸ್ಕೊಂಡಾಗಲೆಲ್ಲ ನಮ್ಮ ಭಾವ ತುಂಬಿ ಬರುತ್ತೆ. ನಮ್ಮ ಕನ್ನಡ ಪ್ರಜ್ಞೆಯನ್ನು ಬೆಳೆಸಿರ್ತಕ್ಕಂಥ ನಿಮಗೆ ಸಾವಿರದ ಶರಣುಗಳು, ಶರಣು ಶರಣಾರ್ಥಿ.